ಸರ್ ನಮಸ್ತೆ.
ನಮಸ್ತೆ.
ನಮಗೆ ಈ ಮೂಡಿಗೆರೆ ಹಾಗೆ ಕೊಟ್ಟಿಗೆಹಾರ, ಈ ಮಲೆನಾಡು ಅನ್ನೋ ಹೆಸರುಗಳೆಲ್ಲ ಹೇಗೆ ಬಂತು ಅಂತ ಸ್ವಲ್ಪ ಹೇಳ್ತೀರಾ?
ಮಲೆನಾಡು ಅನ್ನೋದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ಯಾವಾಗಲೂ ಮಳೆ ಬರುತ್ತೆ. ಆರು ತಿಂಗಳು, ವರ್ಷದಲ್ಲಿ ಆರು ತಿಂಗಳು ಮಳೆ ಬರುತ್ತೆ. ಅದನ್ನ ಮಳೆನಾಡು ಅಂತ ಫಸ್ಟ್ ಕರಿತಾ ಇದ್ರು ಬ್ರಿಟಿಷರ ಕಾಲದಲ್ಲಿ. ಆಮೇಲೆ ಅದನ್ನ ಮಲೆನಾಡು ಅಂತ ಕರೆದ್ರು, ಅರ್ಥ ಆಯ್ತಾ?
ಓಕೆ ಸರ್, ಹಾಂ.
ಅದರಿಂದ ಅದಕ್ಕೆ ಮಲೆನಾಡು ಅಂತ ಹೆಸರು ಬಂದಿದೆ. ಅಂದ್ರೆ ಇಲ್ಲಿ ಮಳೆ ಬರೋದ್ರಿಂದನೇ ಆ ಹೆಸರು ಬಂದಿರೋದು.
ಹೌದು, ಹಾಂ.
ಇನ್ನೊಂದೇನ್ ಕೇಳಿದ್ರಿ? ಕೊಟ್ಟಿಗೆಹಾರ.
ಕೊಟ್ಟಿಗೆಹಾರ ಅನ್ನೋ ಹೆಸರು ಹೇಗೆ ಬಂತು ಅಂತ ಸ್ವಲ್ಪ ತಿಳ್ಕೊಬೇಕಾಗಿತ್ತು ನಾವು.
ಕೊಟ್ಟಿಗೆಹಾರ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಅಲ್ಲಿ ಕುದುರೆಗಳನ್ನ ಕಟ್ತಾ ಇದ್ರು. ಅಲ್ಲಿ ಕೊಟ್ಟಿಗೆಗಳ ತರ ಮಾಡಿದ್ರು ಅವರು. ಯಾಕೆ? Because ಅವ್ರು ಓಡಾಡಕ್ಕೆ, ಕುದುರೆಯಿಂದ ಸಂಚಾರ ಮಾಡಕ್ಕೆ ಕುದುರೆಗಳನ್ನ ಕಟ್ಟಿದ್ರು. ಅದಕ್ಕೆ ಕೊಟ್ಟಿಗೆಹಾರ ಅಂತ ಹೆಸರು ಬಂತು. ಅದ್ರ ಜೊತೆಗೆ ಅಲ್ಲೊಂದು ಅವ್ರು ಚೆಕ್ ಪೋಸ್ಟ್ ತರ ಮಾಡಿದ್ರು ಸುಂಕ ವಸೂಲಾತಿಗೆ. ಅದು ಮಂಗಳೂರಿಗೆ ಹೋಗೋ ವಾಹನಗಳು ಬರೋದು ಅಂತ ಗಾಡಿಗಳೆಲ್ಲ ಮೊದಲು ಹೋಗ್ತಿತ್ತು, ಎತ್ತಿನ ಗಾಡಿ ಅಂತವೆಲ್ಲ ಹೋದಾಗ ಸುಂಕ ವಸೂಲು ಮಾಡೋರು ಬ್ರಿಟಿಷರು.
ಹಾಂ ಹಾಂ ಹಾಂ.
ಆ ಕಾರಣದಿಂದ ಅಲ್ಲಿ ಕೊಟ್ಟಿಗೆಗಳಿದ್ದ ಕಾರಣದಿಂದ ಕೊಟ್ಟಿಗೆಹಾರ ಅಂತ ಬಂತು. ಈಗ ಏನಾಗಿದೆ, ಇಲ್ಲಿ ಮಲೆನಾಡು ತುಂಬಾ ಪ್ರಸಿದ್ಧಿಯಾಗಿದೆ ಪ್ರಸಿದ್ಧಿಯಾಗಿದೆ ಜನ ಈ ರಾಜ್ಯದಾದ್ಯಂತ ಪ್ರವಾಸಿಗರು ಬರ್ತಾರೆ. ಅದು ಸಂತೋಷದ ವಿಚಾರ. ಇಲ್ಲಿ ಪಾಪ ಕೆಲವರಿಗೆ ಬಿಸ್ನೆಸ್ ಆಗುತ್ತೆ, ಅದು ಒಳ್ಳೇದೇ. ಆದ್ರೆ ಅವ್ರು ಬಂದವರು ಇಲ್ಲಿ ಯಾವುದೇ ಕಾರ ಯಾವುದೇ ಕಾರಣದಿಂದ ಅಶುದ್ಧತೆ ಮಾಡಬಾರ್ದು. ಅಂದ್ರೆ ಪ್ಲಾ ತ್ಯಾಜ್ಯ ವಸ್ತುಗಳನ್ನ ಎಸೆಯೋದು, ಪ್ಲಾಸ್ಟಿಕ್ ಎಸೆಯೋದು, ಪ್ಲಾಸ್ಟಿಕ್ ಕವರ್ ಎಸೆಯೋದು, ಆಮೇಲೆ ಕಿರ್ಚೋದು, ಕೂಗೋದು, ಕಾಡು ಪ್ರಾಣಿಗಳಿಗೆ ಡಿಸ್ಟರ್ಬ್ ಮಾಡೋದು, ಆಮೇಲೆ ವೀಲಿಂಗ್ ಮಾಡೋದು, ಕೆಸರು ಗದ್ದೆಯಲ್ಲಿ ಓಡೋದು, ಏನೇನೆಲ್ಲ ಮಾಡ್ತಾರೆ ಅವರು, ಚೇಷ್ಟೆಗಳು ಮಾಡ್ತಾರೆ.
ಹೌದು.
ಆ ಚೇಷ್ಟೆಗಳೆಲ್ಲ ಮಾಡಬಾರ್ದು. ಈ ಪ್ರಕೃತಿ ಸೌಂದರ್ಯವನ್ನು ಆರಾಧನೆ ಮಾಡಿ. ಈ ಪ್ರಕೃತಿ ಸೌಂದರ್ಯ ಅಂದ್ರೆ ಇದರಲ್ಲೇ ಪಂಚಭೂತಗಳಿರೋದು. ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ಅದಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಮಾಡಬಾರ್ದು. ಮಲೆನಾಡಿಗೆ ಬರಲಿ, ಯಾರು ಬೇಕಾದ್ರೂ ಬರಲಿ, ಬೇಡ ಅಂತ ಹೇಳಲ್ಲ. ಬಟ್ ಇಲ್ಲಿ ಸೌಂದರ್ಯವನ್ನು ಸವಿಬೇಕು, ಇಲ್ಲಿ ಜನರಿಗೆ ಗೌರವ ಕೊಡಬೇಕು, ಇಲ್ಲಿ ಜನರ ಜನಜೀವನ ನೋಡಬೇಕು, ಸಾಧ್ಯವಾದರೆ ಇಲ್ಲಿ ಜನರಿಗೆ ಸಹಾಯ ಮಾಡಬೇಕು ಅಂತ ಮನೋಭಾವ ಇಟ್ಕೊಂಡು ಇಲ್ಲಿ ಮಲೆನಾಡಿಗೆ ಬರಬೇಕು ಪ್ರವಾಸಿಗರು. ಈಗ ಹೆಚ್ಚಾಗಿ ಮ ಬೆಂಗಳೂರು ಕಡೆಯಿಂದ ಬರ್ತಾರೆ, ಸಂತೋಷ. ಆದರೆ ಯಾವುದೇ ರೀತಿಯ ಪ್ಲಾಸ್ಟಿಕ್ಗಳನ್ನ, ಹೆಂಡಗಳು ಕುಡಿಯೋದು, ಬಾಟ್ಲಿಗಳು ಎಸೆಯೋದು, ಬೀರ್ ಬಾಟ್ಲಿ ಎಸೆಯೋದು, ಈ ಥರ ಅನಾಹುತಗಳು ಮಾಡಬಾರ್ದು. ಇಲ್ಲಿ ಒಂದು ಬ- ಶುದ್ಧತೆ ಇದೆ, ಇಲ್ಲಿ ಒಂದು ಪಾವಿತ್ರ್ಯತೆ ಇದೆ. ಈ ಪಾವಿತ್ರ್ಯತೆಗೆ ಧಕ್ಕೆ ಮಾಡಬಾರ್ದು ಅಂತ ಹೇಳಿ ನಾನು ರಾಜ್ಯದ ಜನರಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು.
ಓಕೆ ಸರ್, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು ಸರ್.
ಧನ್ಯವಾದ.